Vijayapur ನಗರದ ಮನಗೂಳಿ ಅಗಸಿಯ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಡಾಕ್ಟರ್ BR Ambedkar ಯುವಕ ಸಂಘದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಮ್ಮಿಕೊಂಡಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 12ನೇ ದಿನ ಪೂರೈಸಿದೆ. ಧರಣಿ ಸ್ಥಳಕ್ಕೆ ಮಹಾನಗರ ಪಾಲಿಕೆಯ ಬಿಜೆಪಿಯ ಸದಸ್ಯರು ಭೇಟಿ ನೀಡಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಕೂಡಲೇ vijayapur ಜಿಲ್ಲಾಡಳಿತ ಸಮಸ್ಯೆ ಬಗೆಹರಿಸಬೇಕೆಂದು ಆಗ್ರಹಿಸಿದರು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏನು ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ ನಮ್ಮ ಆತ್ಮೀಯ ಸೋದರರು ಮತ್ತು ಸೋದರಿಯರು, ಆತ್ಮೀಯ ಸ್ನೇಹಿತರ ಬಳಗ. ಮೊನ್ನೆ ನಾನು ಒಂದು ವಾರದಿಂದ ಬಂದಿದ್ದೆ. ಇದು ಸಾಕಷ್ಟು ಹೋರಾಟ ಗಂಭೀರ ಸ್ವರೂಪ ತೆಗೆದುಕೊಂಡರು ಸಹಿತ ಸರ್ಕಾರಕ್ಕೆ ಅದೇನೋ ಕಣ್ಣು ಮುಚ್ಕೊಂಡು ಕೂತಿದೆಯೋ ಅಥವಾ ಅದು ಯಾರು ಕುಳಿತಿದ್ದಾರೆ, ಯಾವ ಉದ್ದೇಶಕ್ಕೆ ಕುಳಿತಿದ್ದಾರೆ, ಇದರಿಂದ ಅವ್ರಿಗೇನು ವೈಯಕ್ತಿಕ ಲಾಭದ ಅಥವಾ ಸಮಾಜಕ್ಕೆ ಏನು ಲಾಭದ ಅಂತ ಮಹಾನ್ ವ್ಯಕ್ತಿ ಒಂದು ಭವನ್ ಮಾಡಲಿಕ್ಕೆ ಇಷ್ಟೊಂದು ಯಾಕೆ ಅವರಲ್ಲಿ ವಿರೋಧ? ಈಗ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ನಗರ ಮಂಡಲದ ಅಧ್ಯಕ್ಷರಾದಂಥ ಶಂಕರ್ ಹೂಗಾರ್ ಆಗಿರ್ಬೋದು, ನಮ್ಮ ಆತ್ಮೀಯ ಸೋದರ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಗೋಸಾವಿ ಅವರು ಮತ್ತು ಇನ್ನೊಬ್ಬ ನಮ್ಮ ಆತ್ಮೀಯ ಸೋದರರು ಪ್ರಕಾಶ್ ಚವ್ಹಾಣ್ ಅವರು ಮತ್ತು ಇನ್ನೊಬ್ಬ ನಮ್ಮ ಮಹಾನಗರ ಪಾಲಿಕೆ ಆತ್ಮೀಯ ಸೋದರ ಅಂತ ರಾಜು ಕುರಿ ಅವರು, ವಿಠಲ್ ಹೊಸಪೇಟೆ ಅವರು, ಮಹೇಶ್ ಮಡಿಯರ್ ಅವರು, ನಮ್ಮ ಆತ್ಮೀಯ ಸೋದರ ಅಂತ ಮಡಿವಾಳ ಬ್ರದರ್ ಅವರು, ಎಲ್ಲರೂ ಸಾಕಷ್ಟು ಇದ್ರ ಬಗ್ಗೆ ಅವರು ಸಹಿತ ಗಂಭೀರ ಚಿಂತನೆ ಮಾಡಿ ಇದನ್ನು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡೋಣ ಅಂತ ತಮ್ಮ ಸ್ವಯಂ ಇಚ್ಛೆಯಿಂದ ಬಂದು ನಾವೆಲ್ಲರೂ ಸಹೋದರರು. ಯಾಕಂದ್ರೆ ಅಂಬೇಡ್ಕರ್ ಅನ್ನುವಂಥ ಶಬ್ದ ಮಹಾನ್ ಮಾನವತಾವಾದಿಯವರು. ಅವರು ನಮ್ಮ ದೇಶಕ್ಕೆ ಕೊಟ್ಟಂಥ ಕೊಡುಗೆ, ಅವರು ಮಾಡಿದ ವಿದ್ಯಾಭ್ಯಾಸ ನಮ್ಮ ಇಡೀ ಮನುಕುಲಕ್ಕೆ ಅದೊಂದು ಮಾದರಿ ವ್ಯಕ್ತಿ. ಅವರು ಅಕಸ್ಮಾತ್ ಹುಟ್ಟದೇ ಇದ್ರೆ ಸಾಕಷ್ಟು ಸಲ ನಮ್ಮ vijayapur ನಗರ ಶಾಸಕರಾದ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಅವ್ರ ಬಗ್ಗೆ ವಿಧಾನಸಭೆಯಲ್ಲಿ ಮಾತನಾಡುವಂಥ ಶಬ್ದಗಳು ಕೇಳಿದ್ರೆ ನಮ್ಮ ಕೈಯನ್ನು ಕೂದಲು ನಿಂದಿರ್ತಾವೆ. ಇಲ್ಲಿವರೆಗೆ ನಾನು 40-45 ವರ್ಷ ಆಯ್ತು ನೋಡ್ತಾ ಇದ್ದೀನಿ, ಯಾವ ಶಾಸಕರು ವಿಧಾನಸಭೆಯಲ್ಲಿ ಈ ಅಂಬೇಡ್ಕರ್ ಅವ್ರ ಬಗ್ಗೆ ವಿಸ್ತಾರವಾಗಿ ಮಾತಾಡೋದಾಗಲಿ, ಅವ್ರಿಗೆ ಆದ ಅನ್ಯಾಯ, ಅವ್ರಿಗೆ ಆದ ದೌರ್ಜನ್ಯ, ಅವ್ರಿಗೆ ಆದ ಅವಮಾನ ಎಲ್ಲವನ್ನೂ ಗಂಭೀರವಾಗಿ ಇಲ್ಲಿವರೆಗೆ ಯಾವ ಒಬ್ಬ ಶಾಸಕರು ಮಾತಾಡಿಲ್ಲ. ಇದರ ಅರ್ಥ ಕಾರಣ ಏನಂದ್ರೆ, ಅಂಬೇಡ್ಕರನ್ನ ಎದಕ್ಕೆ ಬಳಸ್ಕೊಂಡ್ರು ಅವರಪ್ಪ ಅಂದ್ರೆ ತಮ್ಮ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಬಳಸ್ಕೊಂಡ್ರು ಹೊರತಾಗಿ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಗುಣಗಳು, ಅವ್ರು ಕೊಟ್ಟಂಥ ದೇಶಕ್ಕೆ ಕೊಡುಗೆ, ಅವ್ರು ಮಾಡಿದಂಥ ತ್ಯಾಗ ನೋಡ್ರಿ ನೀವು ಎಷ್ಟು ನೋವಾಗ್ತದಂದ್ರೆ, ಕಟ್ಟಕಡೆ ಟೈಮ್ದಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಸಹಿತ ಅವ್ರಿಗೆ ಜಾಗ ಕೊಡೋಂಥ ಎಷ್ಟು ಕಠೋರ ಮನಸ್ಥಿತಿ ಇರ್ತಕ್ಕಂಥ ಈ ವ್ಯಕ್ತಿಗಳು ಈ ದೇಶದಲ್ಲಿ ಹುಟ್ಟ್ಯಾರ. ತಮಗೆ ತಾವು ತೀರ್ಕೊಂಡಾಗ ತಾವು ಅಂತ್ಯಸಂಸ್ಕಾರ ಮಾಡುವ ನೂರಾರು ಎಕರೆ ಜಮೀನುಗಳನ್ನು ಮೀಸಲಿಟ್ಟರು, ತಮ್ಮ ಮೊಮ್ಮಕ್ಕಳಿಗಿಟ್ಟರು, ಮಕ್ಕಳಿಗಿಟ್ಟರು. ಇಂಥ ವ್ಯಕ್ತಿಗೆ ಜನ್ಮ, ಆ ವ್ಯಕ್ತಿ ಹೆಸರು ತೆಗೆದ್ರೆ ಏನಾದರೂ ನಮ್ಮ ನಮ್ಮ ಮಕ್ಕಳಲ್ಲಿ ಅದನ್ನು ಅವ್ರ ಗುಣಗಳನ್ನ ಅಳವಡಿಸ್ಕೋಬೇಕು. ನಮ್ಮ ಪರಂಪರೆಯಲ್ಲಿ ಅಂಥ ವ್ಯಕ್ತಿ ಏನೇನು ಸಾಧನೆ ಮಾಡಿದ್ರು, ಏನೇನು ನಮ್ಗೆ ಕೊಡುಗೆ ಕೊಟ್ಟರು, ಅವನ್ನೆಲ್ಲ ನಾವು ಮಕ್ಕಳಿಗೆ, ನಮ್ಮ ಅಕ್ಕಪಕ್ಕದವ್ರಿಗೆ ಅದನ್ನೆಲ್ಲ ಹೇಳ್ಬೇಕಂತ ನಮಗೆ ಭಾವನೆ ಬರ್ತದೆ. ನಮ್ಮಂಥವ್ರಿಗೆ ಅವ್ರಿಗೇನು ಭಾವನೆ ಬರ್ತದಂದ್ರೆ, ಹೆಸರಿಗೆ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವ್ರ ಹೆಸರ ಮೇಲೆ ಸಾಕಷ್ಟು ಅವರು ಉಪಯೋಗ ತಗೊಂಡ್ರು ಹೊರತಾಗಿ ಆ ವ್ಯಕ್ತಿಗೆ ಮಾಡಿದಂಥ ಅನ್ಯಾಯ ನಮ್ಗೆ ಇನ್ನೂ ಸಹಿಸಿ ಆಗ್ತಾ ಇಲ್ಲ. ಅದೇ ರೀತಿ ಎಲ್ಲ ಸಹೋದರರು ಯಾವ ರೀತಿ ನೋಡೋರು, ತಾವು ಉಪವಾಸ ವನವಾಸ ತಮ್ಮ ಕೆಲಸ ಎಲ್ಲ ಬಿಟ್ಟು ಯಾಕೆ ಬರ್ತಾರೆ? ಯಾರಿಗೂ ವೈಯಕ್ತಿಕ ಏನೂ ಇಲ್ಲ ಲಾಭ. ಇದು ಮುಂದಿನ ಪೀಳಿಗೆಗೆ ಇದೊಂದು ಮಾದರಿ ಆಗಲಿ, ಮುಂದಿನ ಪೀಳಿಗೆಗೆ ಇದೊಂದು ಕೊಡುಗೆ ಆಗಲಿ. ಕೊಟ್ಟಂಥ ಸ್ಥಳವನ್ನು ಇವರು ಒತ್ತುವರಿ ಮಾಡೋದಾಗಲಿ ಅಥವಾ ಕಟ್ಲಿಕ್ಕೆ ಬಂದಂಥವ್ರಿಗೆ ಹೊಡಿಲಿಕ್ಕೆ ಬರೋದಾಗಲಿ, ಇವೆಲ್ಲ ಮಾಡೋದು ನೋಡಿದ್ರೆ ಸರ್ಕಾರದ ಅವ್ರಿಗೆ ಏನೋ ಸಪೋರ್ಟ್ ಇದೆ, ಕುಮ್ಮಕ್ಕಿದೆ ಅನ್ನೋಂಥ ಭಾವನೆ ಬರ್ತದೆ ನಮಗೆ. ಹೀಗಾಗಿ ನಮ್ಮೆಲ್ಲ ಆತ್ಮೀಯ ಮಹಾನಗರ ಪಾಲಿಕೆ ಸಹೋದರರು, ನಮ್ಮ ನಗರದ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ನಾವು ಎಲ್ಲರ ಜೊತೆಯಾಗಿ ಮಾತಾಡ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಬಹುತೇಕ ಈ ನೀತಿ ಸಂಹಿತೆ ಇರೋದ್ರಿಂದ ಮಾತ್ರ ನಮ್ಮ ಶಾಸಕರು ಇರೋದು, ಬೇರೆ ಊರಿಗೆ ಹೋಗೋದ್ರಿಂದ ಇದರಲ್ಲಿ ಪಾಲ್ಗೊಳ್ಳೋಕೆ ಆಗಿಲ್ಲ. ಇದು ನಮಗೆ ಮಾಹಿತಿ ಇದೆ. ಮುಂದೆ ಬಹುತೇಕ ಇನ್ನೊಂದು 2, 3, 4 ದಿವಸದಲ್ಲಿ ಖಂಡಿತವಾಗಿ ಅವ್ರು ಬರ್ತಾರೆ. ಅವ್ರು ಬಂದ ಮೇಲೆ ಆ ಸರ್ಕಾರಕ್ಕೆ ಏನು ಬಿಸಿ ಮುಟ್ಟಿಸ್ಬೇಕು. ಇಡೀ ಪೂರಾ vijayapur ನಗರದಲ್ಲಿ ಮನೆ ಮನೆಯಲ್ಲಿ ಅವ್ರು ಬಂದಾರ ಸಾಕು, ಆ ಹೋರಾಟಕ್ಕೊಂದು ಗಂಭೀರ ಸ್ವರೂಪ ಸಿಗ್ತದೆ. ನಾವು ಸಹಿತ ಎಲ್ಲರೂ ಪ್ರತಿಯೊಬ್ಬರು ಪಾಲ್ಗೊಂಡು ಈ ಹೋರಾಟದಲ್ಲಿ ನಿಮಗೆಲ್ಲ ಭಾಗಿಯಾಗಿದ್ದೆವು, ನಿಮ್ಮ ಜೊತೆ ಇರ್ತೇವೆ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.
ಇವತ್ತಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಮನಗೂಳಿ vijayapur ಈ ಸಂಘಟನೆಯ ಹೋರಾಟ ಸರ್ವೆ ನಂಬರ್ 605ರ ಸಲುವಾಗಿ ಹೋರಾಟ. ಅಲ್ಪಸಂಖ್ಯಾತರು ಇಲ್ಲಿವರೆಗೆ ಸಾಕಷ್ಟು ಆಸ್ತಿಗಳನ್ನ ಇದೇ ರೀತಿ ಕಬಳಿಸಿಕೊಂಡಾರ ಅವ್ರು. ಅಂಬೇಡ್ಕರ್ದು ಕಸ್ಕೊಂಡಾರ, ಶಿವಾಜಿ ಮಹಾರಾಜರು ಕಸ್ಕೊಂಡು ಎಲ್ಲಾರ್ದು ಕಸ್ಕೋತೆ ಬಂದಾರ ಅವ್ರು. ಯಾಕೆ ಕಸ್ಕೋತ ಬಂದಾರಪ್ಪ ಅಂದ್ರೆ ಅವರಿಗೆ ಸರ್ಕಾರದ ಅವ್ರದ್ದೇ ಆದಂಥ ಒಂದು ಕಾನೂನು ಐತೆ ಅವ್ರಿಗೆ, ಅಲ್ಪಸಂಖ್ಯಾತರು ವಕ್ಫ್ ಬೋರ್ಡ್ ಅಂತೇಳಿ. ನಾವು ಹಿಂದೂಗಳು ಎಲ್ಲರೂ, ಅಂಬೇಡ್ಕರ್ ಆದರೂ ಹಿಂದೂಗಳೇ, ಇನ್ನುಳಿದವ್ರು ಎಲ್ಲರೂ ನಾವು ಹಿಂದೂಗಳೇ, ಅಲ್ಪಸಂಖ್ಯಾತರನ್ನೊಂದು ಹೊರತುಪಡಿಸಿ. ಇವತ್ತೇನು ಮಾಡ್ಬೇಕಾಗೈತೆ, ನಾವು ಅಂಬೇಡ್ಕರ್ ಅಂದ ಕೂಡಲೇ ಸ್ವಲ್ಪ ಕೆಲವೊಂದು ಜನ ಏನು ಮಾಡ್ತಾರೆ, ಅಂಬೇಡ್ಕರ್ ಮಂದಿಗೆ ತಗೊಂಡು ಅಲ್ಪಸಂಖ್ಯಾತರು ನಾವು ನೀವು ಭಾಯಿ ಭಾಯಿ ಅಂತಂತಾರೆ. ಈ ಹೊತ್ತಿನಾಗ ಯಾಕೆ ಬಾಯಿ ಬಾಯಿ ಅನ್ಲಿಕ್ಕತ್ತಿಲ್ಲ ಅವರು?
ಈಗ ಬಾಯಿ ಬಾಯಿ ಅಂತೇಳಿ ಬಿಟ್ಟು ಕೊಡ್ಬೋದಾಗಿತ್ತಲ್ಲ ಅಂಬೇಡ್ಕರ್ ಭವನ್ ಕಟ್ಲಿಕ್ಕೆ. ಅವ್ರು ಎಷ್ಟು ಮಸೀದಿ ಜಾಗ ಅದಲ್ಲ, ಮಸೀದಿ ಜಾಗ ತಮ್ಮದ್ರಲ್ಲಿ ಇಟ್ಕೊಂಡು ಇನ್ನುಳಿದನ್ನು ಬಿಡಬೇಕಾಗಿತ್ತು. ಯಾವಾಗಲೂ ಮಾಡ್ತಕ್ಕಂಥ ಅವ್ರ ಕೆಲಸ ಏನಪ್ಪಾ ಅಂದ್ರೆ, ಮಸೂದಿ ಇತ್ತಪ್ಪ ಅಂದ್ರೆ ಮಸೂದಿ ಮುಂದೊಂದು 2 ಕಿಲೋಮೀಟರ್, ಹಿಂದೊಂದು 2 ಕಿಲೋಮೀಟರ್, ಸುತ್ತಮುತ್ತಲು ಬರೋದೆಲ್ಲ ಅವ್ರದೇ ಜಾಗ. ಇದನ್ನೇ ಮಾಡ್ಕೋತಂದ್ರು. ವಕ್ಫ್ ಬೋರ್ಡ್ ಒಳಗೆ ಇಂಥ ಎಷ್ಟೋ ಆಸ್ತಿಗಳು ಅಲ್ಲಿ ನೋಂದಣಿ ಇರುವುದಿಲ್ಲ. ಈಗ ನಮಗೂ ಎಲ್ಲ ಗೊತ್ತಾಗ್ಬಿಟ್ಟೈತೆ. ಯಾಕಂದ್ರೆ ಸರ್ಕಾರ, ಈಗಿರೋ ಸರ್ಕಾರ ಏನು ಮಾಡ್ಲಿಕ್ಕತ್ತೈತಿ, 60 ವರ್ಷದಿಂದ ಏನು ಮಾಡ್ಕೋತ ಬತ್ತು, 60 ವರ್ಷದಿಂದ ಸರ್ಕಾರ ಏನು ಮಾಡೈತಪ್ಪ ಅಂದ್ರೆ ಬರೀ ಇಂಥವ್ರನ್ನ ಸಲುಕೋತ ಹೋಗೈತೆ, ಅದು ಬಿಸ್ಕುಟ್ ಹೋಗೋತ. ಇಲ್ಲಿ ತನಕ ಹಿಂದೂಗಳು ಒಂದ್ ರೀತಿ ಛಿದ್ರ ಆಗಿದ್ರು, ಆದ್ರೆ ಇನ್ನು ಮುಂದೆ ಯಾರು ಛಿದ್ರ ಆಗೋದಿಲ್ಲ. ಅಂಬೇಡ್ಕರ್ರು, ಹಿಂದೂಗಳು, ಬೌದ್ಧರು, ಸಿಖ್ರು ಎಲ್ಲರೂ ಒಂದೇ ಈಗ. ಯಾಕಂದ್ರೆ ಭಾರತ ಬಲಿಷ್ಠ ಆಗ್ಲಿಕ್ಕತ್ತೈತಿ. ಬಲಿಷ್ಠ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಎಲ್ಲರೂ ಬೇಕೇ. ಕ್ಷತ್ರಿಯರು ಬೇಕು, ದಲಿತರು ಬೇಕು, ದೀನರು ಬೇಕು, ಎಲ್ಲರೂ ಬೇಕು ಇದಕ್ಕೆ. ಅದಕ್ಕಾಗಿ ಈ ಸರ್ವೆ ನಂಬರ್ ಇರ್ತಕ್ಕಂಥ 605 ಸರ್ವೆ ನಂಬರ್ ಏನಿದೆಯಲ್ಲ, ಸರ್ಕಾರದ ರೀತಿಯಲ್ಲಿ ಕೊಟ್ರೆ ಸರಿ, ಇಲ್ಲದಿದ್ರೆ ಇನ್ನೂ ಉಗ್ರ ಹೋರಾಟ ನಾವು ಅಂಬೇಡ್ಕರ್ ಜೊತೆಯಾಗಿರ್ತೇವೆ ಅಂತ ಹೇಳ್ತೀನಿ ನಾನು ಈ ಸಮಯದಲ್ಲಿ. ಅದೇ ರೀತಿಯಾಗಿ ಕೆಲವೊಂದು ಅಧಿಕಾರಿಗಳು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿರ್ತಾರೆ. ಇನ್ನೇನು ಭಾಳ ದಿವಸ ಇಲ್ಲ ನಿಮ್ಮ ಸರ್ಕಾರ, ಇನ್ನು ಕೆಲವೇ ದಿವಸ ಮತ್ತೆ ಹೋಗ್ತೈತಿ ಅದು, ಮತ್ತೆ ಬರ್ತೈತಿ ಮತ್ತೆ ನಮ್ಮ ಸರ್ಕಾರ. ಅವಾಗ ನೀವು ಯಾರು ಇದು ಸಹಕಾರ ನೀಡ್ಲಿಕ್ಕತ್ತೀರಿ, ಅವರು ಗೊತ್ತಾಗ್ಲಿಕ್ಕತ್ತಾರ. ದಯವಿಟ್ಟು ತಮ್ಮಲ್ಲಿನ ಒಂದು ಕಳಕಳಿ ವಿನಂತಿ ಏನಪ್ಪಾ ಅಂದ್ರೆ, ಅಂಬೇಡ್ಕರ್ ಭವನ ಕಟ್ಲಿಕ್ಕೆ, ಸಮುದಾಯ ಭವನ ಕಟ್ಲಿಕ್ಕೆ ಏನ್ ನಮಗ ನಮ್ಮ ಜಾಗ ಅದ, ಅಂಬೇಡ್ಕರ್ ಸಲುವಾಗಿ ಹತ್ರ ಇರ್ತಕ್ಕಂಥ ಕಾಲನಿ ಬಡಾವಣೆ ಬೇಕಾದಂಥ ಜಾಗ ಅದು. ಇಲ್ಲೇನು ಅಲ್ಲೇನು ಅವ್ರೇನು ಮೂಲತೇನು ಇಟ್ಟವರಲ್ಲ ಆಸ್ತಿ ತಂದು. ಇಲ್ಲಿ ಬಿಜಾಪುರ್ನಾಗ ಎಷ್ಟು ಆಸ್ತಿ ಕಸ್ಕೊಂಡಾರಲ್ಲ, ಅದು ಎಲ್ಲ ನಮ್ಮ ಹಿಂದೂಗಳದೇ ಆಸ್ತಿ ಅದು. ಎಲ್ಲಾರು ಒಂದು ಮಸೀದಿ ಕಟ್ಟಿ ಒಂದು ಸಣ್ಣ ಕಲ್ಲಿಟ್ಟು ಅಕ್ಕಪಕ್ಕದೆಲ್ಲ ನಂದೇ ಅನ್ಕೋತ ಹೋಗೋದನ್ನ ಇನ್ನು ಮುಂದೆ ಬಿಟ್ಟು ಬಿಡ್ರಿ ನೀವು ಅದನ್ನ. ಸರ್ಕಾರದವ್ರು ಇದಕ್ಕೆ ಯಾರಾದ್ರೂ ಸವಲತ್ತು ನೀಡ್ತಾ ಇದ್ರೆ ಅಂದ್ರೆ ಮುಂದಿನ ದಿನಗಳೊಳಗೆ ಅಧಿಕಾರಿಗಳು ಸಹಿತ ನೀವು ಅದನ್ನು ಅನುಭವಿಸಲೇಬೇಕಾಗತ್ತೆ. ಅದಕ್ಕಾಗಿ ಇವತ್ತಿನ ಈ ಸಮಾಧಾನಕರ ಹೋರಾಟ ಉಗ್ರ ರೂಪಕ್ಕೆ ತಾಳ್ತು ಅಂದ್ರೆ ಅದಕ್ಕೆ ಸರ್ಕಾರವೇ ಹೊಣೆ ಅಂತೇಳಿ ನಾ ಈ ಸಮಯದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಇದೇ ನಾಲ್ಕೈದು ನಮ್ಮ ದಲಿತರ ವಸತಿಗಳು ಇದ್ದು, ಒಂದು ರಾಣಿ ಬಗೀಚ, ಒಂದು ದರ್ಗಾ, ಎರಡನೇದು ಮೂರನೇದು ಮಂಗಳಾಕ್ಷಿ, ಅಲ್ಲಾಪುರ ಓಣಿ ಬಿಟ್ಟು ಎಲ್ಲಿ ವಸತಿ ಇರಲಿಲ್ಲ. ಇದು ಎಲ್ಲಿಂದ ಬಂದ ಇದು ವಕ್ಫ್ ಬೋರ್ಡ್ ಅವರಿಗೆ ಗೊತ್ತಿಲ್ಲ. ಇದ್ದವ್ರು ಅದು ನಮ್ಮ ವಸ್ತಿಗಳು ಇದ್ದು ಅಲ್ಲಿ ಎಲ್ಲಕ್ಕಿಂತ ನಾಲ್ಕು ವಸ್ತಿ ಇದ್ದು, ಆ ವಸ್ತಿಯಲ್ಲಿ ಇವರು ಕೆಲವೇ ನಮ್ಮ ಜಾಗ ಅದ ಅಂತ ಹೇಳಿದ್ರೆ ಇದು ಎಂಥ ನ್ಯಾಯ? ಇದು ಕಟ್ಟಡ ಆಗುವವರೆಗೂ ತೀವ್ರ ಹೋರಾಟ ಮಾಡ್ತೀವಿ. ನಿಮ್ಮ ಹಿಂದೆ ಅದೇವು ನಾವು. ಅಂಬೇಡ್ಕರ್ ಸಂಘದ ಹಿಂದೆ ನಾವು ಇದ್ದೀವಿ. ತೀವ್ರ ಹೋರಾಟ ಮಾಡೋ ತನಕ, ಇದು ಆಗೋ ತನಕ ನಾವು ಬಿಡುವುದಿಲ್ಲ ಅಂತ ನಮ್ಮ ಎರಡು.
ಮಾತು ಹೇಳ್ತೀನಿ. ಜೈ ಭೀಮ್.
ಇದು ನಾವು ಅಂಬೇಡ್ಕರ್ ಭವನ ಅಂದ್ರೆ ನಮ್ಗೆ ದಲಿತರಿಗೆ ಇಲೆಕ್ಷನ್ ಬೇಕಾಯ್ತಂದ್ರೆ ಎಲ್ಲರೂ ಬೇಕು. ಇಲೆಕ್ಷನ್ ಮುಗೀತಂದ್ರೆ ನಮ್ಗೆ ಯಾರಿಗೂ ಬೇಡ ಅನ್ನೋ ಲೆಕ್ಕಕ್ಕೆ ಅದಾರ ಈಗ ಇದ್ದ ಸರ್ಕಾರ. ಯಾಕಂದ್ರೆ ಸರ್ಕಾರ ಹೆಂಗಂದ್ರೆ ಉಪಯೋಗ ತಕ್ಕೋತಾರ, ಮುಗೀತಂದ್ರೆ ಮುಗಿದು ಹೋಯ್ತು ಅಲ್ರಿ. ಇದು ಅಂಬೇಡ್ಕರ್ ಭವನ ಸಂಬಂಧಕ್ಕೆ ಕೇಳ್ತಾರೆ, ಯಾರು ವೈಯಕ್ತಿಕ ಯಾರು ಕೇಳಂಗಿಲ್ಲ. ಮತ್ತೆ ವೈಯಕ್ತಿಕ ಕೇಳಿದ್ರೆ ಹೆಂಗಿತ್ತು? ಎಲ್ಲಿ ಬೇಕಂದ್ರೆ ನೀವು ದರ್ಗಾ ಮಾಡ್ತೀರಿ, ಮಸೂತಿ ಮಾಡ್ತೀರಿ, ಅದಕ್ಕೆ ಏನೂ ಕೇಳಂಗಿಲ್ಲ ಯಾರು. ಅದಕ್ಕೆ ಎಲ್ಲರೂ ನಮ್ಮ ಹಿಂದೂ ಮಂದಿ ಸುಮ್ಮ ಕುಂದಿರ್ತಾರೆ ಅವ್ರು. ಈಗ ನಮ್ಮ ಧರ್ಮಕ್ಕೆ ಮಾಡೋ ಮುಂದೆ ಎಲ್ಲರೂ ವಿರೋಧ ಆಗ್ತಾರೆ. ಇದು ಎಂಥ ನಾಯಿ ಇದು? ಎಂಥ ನಾಯಿ ಇದು? ದಲಿತರಿಗೆ ಭಾಳ ಅನ್ಯಾಯ ನಾಯಿ ಇದು. ಇದೆಲ್ಲ ಒಂದು ಸಮುದಾಯ ಭವನ ಎಲ್ಲ ಕೂಡಿ 4 ಕೋಟಿ ಜಾಗಕ್ಕೆ ಇಷ್ಟು ಮಾಡ್ತೀನಿ. ಅದೇನು ವೈಯಕ್ತಿಕ ಯಾವ್ದು ಕಲ್ಯಾಣ ಮಂಟಪ ಕಟ್ಟಂಗಿಲ್ಲ, ಯಾರೂ ಹೆಸರು ಹಾಕಂಗಿಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದೋರು ಅಂಥವ್ರಿಗೆ ಹೆಸರು ಬರ್ಲಿಕ್ಕೆ ನೀವು ಬ್ಯಾಡ ಅಂತೀರಂದ್ರೆ ನಮ್ಮ ಹಿಂದೂ ಧರ್ಮ ಹುಟ್ಟಿ ನಾವು ಏನು ಮಾಡ್ಬೇಕು ಇಲ್ಲಿ? ಇದು ಹಿಂದೂಸ್ತಾನ ಐತೋ ಇಲ್ಲ ಪಾಕಿಸ್ತಾನ ಐತೋ ನಾವು ಗೊತ್ತಾಗಂತ ಇದು. ಇಷ್ಟು ಜನ ನಮ್ಮ ಹಿಂದೂ ಮಂದಿ ಹಚ್ಚಿದ್ರು ಮತ್ತು ಅವ್ರದೇ ನಡೀತದಂದ್ರೆ ಆಟ. ಮತ್ತು ನಾವು ಹಿಂದೂ ಮಂದಿ ಹುಟ್ಟು ಏನು ಉಪಯೋಗ ಇಲ್ಲಿ? ಇಲೆಕ್ಷನ್ ಬಂದಾಗ ಎಲ್ಲರಿಗೂ ಉಪಯೋಗ ತಗೋತೀರಿ. ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು? ಇಲ್ರಿ, ಹಿಂದುಳಿದ ವರ್ಗ, SC STಗೆ ಎಲ್ಲರಿಗೂ ಅನುಕೂಲ ರೀ, ನಿಮ್ಮದೇ ರೀ ಅಂತಾರೆ. ಇಲೆಕ್ಷನ್ ಮುಗಿದ ಮುಗಿದು ಹೋಯ್ತು. ನಮ್ಗೆಲ್ಲರಿಗೆ ತುಳಿತಾರೆ. ನಾವು ಹಿಂದೂ ಎಲ್ಲರೂ ದಲಿತ ಮಂದಿಗೆ ತುಳಿಲಕ್ಕ ಇಲೆಕ್ಷನ್ ಬೇಕಾದಾಗ ಅಟ್ಟೆ ನಮ್ಗೆ ಉಪಯೋಗ ತಗೋತಾರ. ಅದು ನಾವೆಲ್ಲರೂ ತಿಳ್ಕೊಬೇಕು. ತಿಳ್ಕೊಳ್ಳೋದು ಕಾಲಿದು. ನಾವು ಏನು ಮಾಡ್ತೀವಿ, ಇಲೆಕ್ಷನ್ ಬಂದಾಗ ನಮ್ಗೆ ಎಲ್ಲ ಪಾರ್ಟಿ ಹೊಡೆದು ಓಟ್ ಹಾಕೊಂಡು ಅಧಿಕಾರ ತಗೋತಾರ. ನಮ್ಮ ದಲಿತ ಮಂದಿಗೆ ಏನು ಮಾಡಂಗಿಲ್ಲ ಯಾರು. ನಮ್ಗೆ ಭಾಳ ಅನ್ಯಾಯ ಮಾಡ್ತಾರೆ. ಇದೇನು ಯಾರು ವೈಯಕ್ತಿಕನು ಕೇಳಂಗಿಲ್ಲ, ಅಂಬೇಡ್ಕರ್ ಭವನ ಸಂಬಂಧ ಕೇಳ್ತಾರೆ. ಇದು ನಾ ದಯಮಾಡಿ ಹೇಳ್ತೀನಿ, ಎಲ್ಲರೂ ಕೂಡ ಒಕ್ಕಟ್ಟಾಗಬೇಕು. ನಾವು ಒಕ್ಕಟ್ಟದಾಗೋದು ಒಂದು ಅರ್ಧ ಮಂದಿ ಆ ಕಡೆ ಅರ್ಧ ಮಂದಿ ಈ ಕಡೆ ಯಾವತ್ತೂ ನೀವು ಸಾಧನೆ ಆಗಂಗಿಲ್ಲ. ಸಾಧನೆ ಆಗಕ್ಕೆ ಸಾಧ್ಯ ಇಲ್ರಿ. ಒಂದು ಅರ್ಧ ಮಂದಿ ಆ ಕಡೆ ಹೋಗ್ತಾರೆ, ಯಾವ ಹಂಗೆ ಅಂತಾರೆ ಬಿಡ್ರಿ ಅನ್ನೋದು, ಈ ಕಡೆ ಈ ಕಡೆ ಹೋಗೋದು. ಅವ್ರು ಹೆಂಗೆ ಒಕ್ಕಟ್ಟು ಇರ್ತಿರಲ್ಲ, ನಾವು ಒಕ್ಕಟ್ಟಾಗಿರ್ಬೇಕು. ಒಕ್ಕಟ್ಟಿದ್ರೆ ಎಲ್ಲ ಆಗ್ತದೆ ಕೆಲಸ. ಯಾವ ಏನು ಹಿಂದೆ ಮತ್ತು ಉಳಿದಿಲ್ಲ. ಇದೇ ನಾವು ಹೊರಗಿನ ದೇಶದವ್ರು ಅಲ್ಲ, ನಾವು ಹಿಂದೂ ದೇಶದಾಗ ಅದೀವಿ. ನಾವು ಅಂಬೇಡ್ಕರ್ ಸಂಬಂಧ ಎಲ್ಲ ಹೋರಾಡ್ತೀವಿ, ಸಂವಿಧಾನ ಬರ್ದಾರ, ಅವ್ರ ಪರವಾಗಿ ನಾವು ಎಲ್ಲರೂ ಒಂದಾಗಿರ್ಬೇಕಂತಂದು ನಾ ಎರಡು ಮಾತು ಮುಗಿಸ್ತೀನಿ.
ಏನ್ ಡೆವಲಪ್ಮೆಂಟ್ ಮಾಡಿದಾರೆ ಅಂತ ಸರ್ಕಾರ ಏನು ಗೊತ್ತಾಗಲಾಗಿದೆ. ಆದ್ರೆ ಇಷ್ಟು ತಾಳ್ಮೆಯಿಂದ ಇದ್ದಾರೆ ಅಂದ್ರೆ ಅವ್ರ ತಾಳ್ಮೆ ಒಂದು ಹೋಯ್ತಂತ ಹೇಳಿ ಇದನ್ನ ಏನು ಜವಾಬ್ದಾರಿ ಇದೆ, ಸರ್ಕಾರೇ ಜವಾಬ್ದಾರಿ ಇದಕ್ಕೆ. ಯಾಕಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಸೇರ್ಕಿಸಿಂದ, ಸಣ್ಣ ಸಣ್ಣ ಹುಡುಗರು ಸೇರ್ಕಿಸಿಂದ ತಮ್ಮ ಒಂದು ಅಸ್ತಿತ್ವ ಉಳ್ಸ್ಕೊಳಕ್ ಕೂತಾರಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಸ್ತಿತ್ವ ಉಳಿಸ್ಕೊಳಕ್ ಕೂತಾರಂದ್ರ, ಅವರು ಅಂತವ್ರಿಗೆ ನೀವು ಕಣ್ಣಾಗ ನೀರು ತರಿಸಿದ್ರಿ ಆಯ್ತು ಅಂದ್ರೆ ಇಡೀ ಬಿಜಾಪುರೇ ಬಂದ್ ಆಗ್ತದನ್ನು ಒಂದು ಪರಿಸ್ಥಿತಿ ಬರ್ತೈತಿ. ಅದಕ್ಕೊಂದು ಮಾತು ಹೇಳ್ತೀನಿ, ಜಿಲ್ಲಾಡಳಿತ ಇನ್ನು ಮುಂದಾದ್ರೂ ಎಚ್ಚೆತ್ಕೊಂಡು 2 ದಿವಸದಲ್ಲಿ ಅವ್ರಿಗೆ ಗಡುವು ಕೊಡ್ತೀವಿ. 2 ದಿವಸದಲ್ಲಿ ಏನಾದ್ರೂ ಇವರಿಗೆ ಪರಿಹಾರ ಕೊಟ್ಟು ಇಲ್ಲಿಂದ ಎಬ್ಬಿಸಿ ಅವ್ರಿಗೆ ಪರಿಹಾರ ಕೊಟ್ಟು ಎಬ್ಬಿಸುವಂತ ಕೆಲಸ ಮಾಡ್ಲಿಲ್ಲ ಆದ್ರೆ ನಾಳೆ 2 ದಿವಸ, 2 ದಿವಸ ಅಂದ್ರೆ 6ನೇ ತಾರೀಕುವರೆಗೆ, ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಇದೆ, 4ನೇ ತಾರೀಕು ಇದು ರಿಸಲ್ಟ್ ಇದೆ, 6ನೇ ತಾರೀಕುವರೆಗೆ ಗಡುವು ಕೊಡ್ತೀವಿ ನಾವು ಜಿಲ್ಲಾಡಳಿತಕ್ಕೂ ಮತ್ತು ಎಲ್ಲರಿಗೆ. ಇದು ಏನಾದರೂ ನೀವು ಹೀಗೆ ಮುಂದುವರಿತಂದ್ರೆ ನಾವು ಮುಂದಿನ ತೀವ್ರ ಹೋರಾಟಕ್ಕೆ ನಾವು ರೂಪುರೇಷೆ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ vijayapurದಲ್ಲಿ ಒಂದು ದೊಡ್ಡ ಹೋರಾಟಕ್ಕೆ ನೀವು ನಾಂದಿ ಹಾಡ್ತೀರ ಅಂತ ಇದ್ರ ಮುಖಾಂತರ ಹೇಳ್ಕೊಂಡು ಇವ್ರಿಗೆಲ್ಲರೂ ನ್ಯಾಯ ಕೊಡ್ತೀರಿ ಅಂತಂದು ತಮ್ಮಲ್ಲಿ ಭರವಸೆ ಇಟ್ಟು ನಮ್ಗೆಲ್ಲ ಮುಂದಿನ ಕೇಳ್ಕೊತೀವಿ.
ಆದ್ರೂ ಮುಸ್ಲಿಂ ಧರ್ಮ ನಾವು ಯಾವತ್ತೂ ಒಪ್ಕೊಳ್ಳಿಲ್ಲ. ಬಟ್ ಹೋರಾಟ ಬಂದಾಗ ಮಾತ್ರ, ಅದು ದುಷ್ಕೃತ್ಯಗಳಲ್ಲಿ, ರಾಷ್ಟ್ರ ವಿರೋಧಿ ಕೆಲಸಗಳಲ್ಲಿ ಬಂದಾಗ ಮಾತ್ರ ಮುಸ್ಲಿಂ ಜನ ನಮ್ಗೆಲ್ಲರೂ SC ST ನಾವೆಲ್ಲ ಒಂದೇ ಬಾಯಿ ಬಾಯಿ ಅಂತ ಹೇಳ್ಕೊಂಡು ಹೋಗ್ತಾರೆ. ದಯವಿಟ್ಟು ನೀವು ಈಗಾದ್ರೂ ತಿಳ್ಕೊಬೇಕು. ನಮ್ಮ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಅವರಿಗೆ ಒಂದು ಸ್ವಲ್ಪ ಜಾಗ ಕೊಡತ್ತಿಲ್ಲ ಅಂದ್ರೆ ನಮ್ಮ ದೀನರು, ದಲಿತರು, ಹಿಂದುಳಿದವರು, SC ಅಂತ ಎಲ್ಲರೂ ತಿಳ್ಕೊಬೇಕು. ಅವ್ರ ಜೊತೆಗೆ ನಾವು ಹೆಂಗಿರ್ಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಿರೋದೇ ಭಾಳ ಚಲೋ. ಅವ್ರು ಯಾವತ್ತೂ ದೇಶ ಒಳ್ಳೆ ಆಗಂತ ಕೆಲಸ ಮಾಡೇ ಇಲ್ಲ. ಈಗ ಎಲ್ಲ ಕಡೆ ನೋಡ್ತೀರಿ ನೀವು, ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು, ಒಂದು ಯಾವುದೋ ಮರ್ಡರ್ ಆಗಿರ್ಬೋದು, ನಮ್ಮ ಯಾರೇ SCದವರು, ದೀನ ದಲಿತರು, ಹಿಂದೂ ಹೆಸರು ಬರ್ತಾವ ಇಲ್ಲ, ಅವರೇ ಬರ್ತಾವೆ. ಅವ್ರು ಮಾಡೋ ಕೆಲಸನೇ ಅಂತವು. ಅದಕ್ಕೆ ದಯವಿಟ್ಟು ಈಗಾದ್ರೂ ನಾನೆಲ್ಲ ನಮ್ಮ SC ST ಆಗಲಿ, ಹಿಂದುಳಿದ ಜನಕ್ಕಾಗಲಿ ಒಂದು ವಿನಂತಿ ಮಾಡ್ಕೋತೀವಿ. ನಮ್ಮ ಧರ್ಮಕ್ಕೆ ಸಾಥ್ ಕೊಡ್ರಿ, ದೇಶಕ್ಕೆ ಸಾಥ್ ಕೊಡ್ರಿ, ರಾಷ್ಟ್ರ ನಿರ್ಮಾಣದಾಗ ಸಾಥ್ ಕೊಡ್ರಿ. ಇಂಥ ದೇಶ ವಿರೋಧಿ ಅಥವಾ ರಾಷ್ಟ್ರ ವಿರೋಧಿ ಕೆಲಸ ಯಾರು ಮಾಡ್ತಿರ್ತಾರೆ ಅಂಥವ್ರು ಸಾಥ್ ಕೊಡಬೇಡ್ರಿ. ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ಒಂದು ಸ್ವಲ್ಪ ಜಾಗ ಕೊಡಲಾಗ್ಯಾರ, ನಮ್ಮ ನಿಮ್ಮಂಥವ್ರಿಗೆ ಏನು ಕೊಡ್ತಾರೆ? ಯಾವುದೇ ರೀತಿಯ ಸಾಥ್ ಕೊಡೋದಿಲ್ಲ ಅಂತ ಮಾತ್ರ ಈ ವೇದಿಕೆ ಮುಖಾಂತರ ನಾನು ಹೇಳ್ಕೊಂಡು, ಇನ್ನು ಮುಂದೆ ಬರುವಂಥ ದಿನಮಾನದಾಗ ಆದ್ರೂ ನಾವೆಲ್ಲರೂ ಒಗ್ಗಟ್ಟಾಗಿರೋನು, ಈ ಹೋರಾಟ ಮುಂದುವರ್ಸ್ಕೊಳ್ಳೋನು.
ಏನು ಅನ್ಯಾಯ ಆಗ್ತಾ ಇದೆ, ಮುಂದೆ ಯಾರಿಗೂ ಆಗಬಾರ್ದು ಅಂತ ಅನ್ಯಾಯ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಭವನ್ ಕಟ್ಟಬೇಕಂತೇಳಿ ನಮ್ಮ ಎಲ್ಲ ದಲಿತರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಏನು ತುಳಾಕ ಪ್ರಯತ್ನ ಮಾಡತ್ತಾರೆ ಮುಸ್ಲಿಮ್ಸ್ ಅವರು. ಆಮೇಲೆ ಇವರು ವಕ್ಫ್ ಬೋರ್ಡ್ದವರು ಇವ್ರಿಗೆ vijayapur ಒಳಗೆ ಒಂದು ಮೂಲೆ ಉಳ್ದಿಲ್ಲ, ಒಂದು ಜಾಗ ಇವ್ರಿಗೆ ಉಳ್ದಿಲ್ಲ ಅವ್ರಿಗೆ ಕಬ್ಜಾ ಮಾಡಾಕ. ಪಾಟಿ ಕೋಟಿ ಹೊರಗೆ ನೋಡಿದ್ರೆ ಬರೀ ಮುಸ್ಲಿಮ್ಸ್ ಅದಾರ. ಪಾಟಿ ಕೋಟಿ 1 ಕಿಲೋಮೀಟರ್ ಬಾಜುಕ್ ನಮ್ಮ ಹಿಂದೂ ಜನ ಯಾರೇ ಮನಿ ಕಟ್ಟಾಕತ್ತಾರ ಅಂದ್ರೆ ಮೊದಲು ನೋಟಿಸ್ ಕಳ್ತಾರ ಅಲ್ಲಿ, ಇವರ ನೋಟಿಸ್ ಪರ್ಮಿಷನ್ ಇಲ್ಲ, ಇವ್ರ ನೋಟಿಸ್ ಕಳಿಸ್ಬಾರ್ದು ಅಂತೇಳಿ. ಆದ್ರೆ ಅವ್ರು ಏನ್ ಮಾಡಿರ್ತಾರ, ಮಸೂದಿ ಮ್ಯಾಗೆ ಮನಿ ಕಟ್ತಾರ, ಗೋರಿನೂ ಮಸೂದಿ ಮ್ಯಾಗೆ ಮಾಡ್ತಿರ್ತಾರೆ ಇವ್ರು. ಅಂಥವ್ರಿಗೆ ಏನು ಮಾಡಂಗಿಲ್ಲ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು. ಮತ್ತು ಅಂಥವ್ರಿಗೆ ತಂದ BDA ಅಧ್ಯಕ್ಷನು ಅವರೇ, ಮಹಾನಗರ ಪಾಲಿಕೆ ಮೇಯರ್ ಅವರೇ, ಕಮಿಷನರ್ ಅವರೇ, ಎದಕ್ ತಂದು ಕುಣ್ಸ್ಯಾರ ಅಂದ್ರೆ ಬರೀ ಈ ವಕಫ ಆಸ್ತಿ ಹೊಡಿ ಸಂಬಂಧ ಅವ್ರು ಕೂತಾರ. ಇವ್ರು ವಕಫ ಏನ ಇದು ಮಾಡ್ಯಾರಲ್ಲ, ಇವ್ರು ವಕಫ್ ಬೋರ್ಡ್ ಏನ ಬೋರ್ಡ್ ಇದು ಮಾಡ್ಯಾರ, ಅವ್ರ ಸೊಸೈಟಿ ಮಾಡ್ಯಾರ. ಇದಕ್ಕ ಕಂಪ್ಲೀಟ್ ಆಗಿ ರದ್ದು ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಹಿಂದೂ ಒಂದ ವಕಫ್ ಅಂತೇಳಿ ನಮ್ಮ ಹಿಂದೂ ಬೋರ್ಡ್ ಒಂದು ಮಾಡ್ತೀವಿ ನಾವು, ಅದಕ್ಕೊಂದು ನಮಗೆ ಅವಕಾಶ ಮಾಡಿಕೊಡ್ರಿ. ಹಿಂದೂ ಬೋರ್ಡ್ ಅಂತ ಹೇಳಿ ಮಾಡಿದ್ರೆ ಅಲ್ಲಿ ಯಾರೇ ನಮ್ಮ ಹಿಂದೂ ಸಮಾಜದವ್ರು ಯಾರೇ ಒಂದು ಮನೆ ಹಾಕಿದ್ರೆ ಯಾರಿಗೆ ತೆಗಿಯಕ್ಕೆ ಅವಕಾಶ ಆಗಿರಬಾರ್ದು. ಏನು ಇವ್ರಿಗೆ ಮಾಡ್ಯಾರ, ವಕಫ್ದವ್ರಿಗೆ ಮಾಡಿಕೊಟ್ರೆ ನಮ್ಮ ಹಿಂದೂವ್ರಿಗೆ ಒಂದು ಕಾನೂನು ಮಾಡಿಕೊಡ್ರಿ ಅಂತದ್ದು. ನಿಮ್ದ್ರೆ ಆಗ್ಲಿ ರೀ ಅಂತಂದು ನಮ್ಮ ಕಾನೂನು ಮಾಡಿಕೊಡ್ರಿ. ಅದಕ್ಕೆ ಇವೆಲ್ಲ ಮಾಡೋದೆಲ್ಲ ಬಿಡ್ರಿ. ಎಲ್ಲ ನಮ್ಮ ದಲಿತರಿಗೆ ನೀವೇನು ಅನ್ಯಾಯ ಮಾಡಕತ್ತೀರಿ, ನಾವ್ ಇದಕ್ಕೆ ಬಿಡಂಗಿಲ್ಲ. ಆ ಜಾಗಕ್ಕೆ ನಾವು ತಗೊಂಡೇ ತಿರ್ತೀವಿ. ಅಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನ ಕಟ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಬಂಧ ಹೋರಾಟ ಮಾಡಿದ್ದ ನಾವು ಇದು ಈಗ ನೋಡಕತ್ತೀವಿ. ಯಾಕಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ಏನ್ ಬಂದದಲ್ಲ, ಇವರೆಲ್ಲ ಮುಸ್ಲಿಮ್ಸರಿಗೆ ಎಬ್ಬಿಸಿ ಎಲ್ಲ ಬರೀ ಇಂಥವೇ ಮಾಡ್ಕೋತ ಕೂತಾರ. ಅದಕ್ಕೆ ಇದನ್ನ ಆಗ್ಲಾರ್ದಂಗ ನಾವು ನೋಡ್ಕೋತೀವಲ್ಲ. ನಮ್ಮ ಇದು ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಬಂದಾರ.
ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಎಲ್ಲ ನಮ್ಮ ಹಿಂದೂ ಸಮಾಜದ ಹಿಂದಾದಂತೇಳಿ ಎಷ್ಟೇ ಉಳ್ದದ. ಇಲ್ಲಾಂದ್ರೆ ಅವ್ರು ನಮಗೆ ಯಾವಾಗ ಏನೋ ತುಳಿತಿದ್ರ. ಇದಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಪೂರ್ತಿ ಕಂಪ್ಲೀಟ್ ಆಗುವವರೆಗೆ ನಾವೆಲ್ಲರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸೊಸೈಟಿ ಅದಲ್ಲ, ಇದರ ಹಿಂದೆ ನಾವು ಭರ್ಪೂರ್ ನಮ್ಮ ಇದು ಇರ್ತದೆ, ಬೆಂಬಲ ಇರ್ತದೆ.
ಆಗಮಿಸಿ ದಲಿತರ ಈ ಕಷ್ಟ ಪರಿಹಾರಕ್ಕಾಗಿ ಅವರ ಹಿಂದುಗಡೆ ನಿಂತಂತ vijayapur ನಗರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ನಿಮ್ಮ ಜೊತೆ ಇದ್ದಾರೆ. ನಿಮಗೆ ಖಂಡಿತ ನ್ಯಾಯವನ್ನು ಒದಗಿಸಿಕೊಡ್ತಾರೆ. ನಾವು ಸಹ ನಿಮ್ಮ ಹಿಂದುಗಡೆ ಇದ್ದೇವೆ ಅಂತ ಹೇಳುತ್ತಾ, ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣಕ್ಕಾಗಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣದ ಹೆಚ್ಚುವರಿ ಜಾಗವನ್ನು ಪಡೆಯಲು ನಾವು ಉಗ್ರವಾದ ಹೋರಾಟವನ್ನು ಮಾಡೋಣ ಅಂತ ಹೇಳುತ್ತಾ, ದಲಿತರಿಗೆ ಧೈರ್ಯವನ್ನು ತುಂಬಿದಂಥ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ಭೀಮ ವಂದನೆಯನ್ನು ತಿಳಿಸುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್.